ನಮಸ್ತೆ friends, welcome to my channel Staircase to Spices. ಇವತ್ತು ನಾನು ಪಾಲಕ್ ಸೊಪ್ಪು ಹಾಕಿ ಕಪ್ಪ ರೊಟ್ಟಿ ಮಾಡ್ತಾ ಇದ್ದೇನೆ. ನಾನಿಲ್ಲಿ ಮಿಕ್ಸಿ ಜಾರಿಗೆ ಒಂದು ಹಿಡಿಯಷ್ಟು ಪಾಲಕ್ ಸೊಪ್ಪನ್ನು ಚೆನ್ನಾಗಿ ಕ್ಲೀನ್ ಮಾಡಿ ಹಾಕ್ತಾ ಇದ್ದೇನೆ, ದಂಟು ಬೇಡ. ನಂತರ ಮಿಕ್ಸಿ ಜಾರಿಗೆ ಒಂದು ಹಿಡಿ ಫ್ರೆಶ್ ತೆಂಗಿನ ತುರಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ನಂತರ ಒಂದು ಹಿಡಿ ಬೆಂದ ಅನ್ನವನ್ನು ಹಾಕ್ತಾ ಇದ್ದೇನೆ. ಬೆಂದ ಅನ್ನವನ್ನು ಹಾಕಿದರೆ ರೊಟ್ಟಿ ಸಾಫ್ಟಾಗಿ ಬರ್ತದೆ. ತುಂಬ ಹೆಲ್ದಿಯಾದ recipe ಇದು. ಇದರಲ್ಲಿ 1/4 kg white rice ಇದೆ. ಇದನ್ನು ನಾನು ಓವರ್ ನೈಟ್ ಸೋಕ್ ಮಾಡಲಿಕ್ಕೆ ಇಟ್ಟಿದ್ದೆ. ಇದನ್ನು ಕೂಡ ಮಿಕ್ಸಿ ಜಾರಿಗೆ ಹಾಕಿ ಒಟ್ಟಿಗೆ ನಾನು ಗ್ರೈಂಡ್ ಮಾಡಿ ತರ್ತೇನೆ. ಸ್ವಲ್ಪ ನೀರನ್ನು ಹಾಕಿ ಗ್ರೈಂಡ್ ಮಾಡಿದ್ದೇನೆ. ಹಿಟ್ಟು ಈಗ ರೆಡಿಯಾಗಿದೆ. ಹಿಟ್ಟು ದಪ್ಪಗೆ ಇರಬೇಕು, ಇದು ಸ್ವಲ್ಪ ದಪ್ಪ ಇದೆ, ಅದಕ್ಕೋಸ್ಕರ ಸ್ವಲ್ಪ ಮಿಕ್ಸಿ ತೊಳೆದ ನೀರನ್ನು ನಾನು ಹಾಕ್ತಾ ಇದ್ದೇನೆ. ಒಂದು ಸಲ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತೇನೆ. ನೋಡಿ, ಈ ರೀತಿಯ ಕನ್ಸಿಸ್ಟೆನ್ಸಿಗೆ ಬಂದರೆ ಸಾಕು. ಇನ್ನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ಉಪ್ಪನ್ನು ಹಾಕಿ ಮಿಕ್ಸ್ ಮಾಡಿದ ನಂತರ ಇದಕ್ಕೆ ಒಂದು ಅರ್ಧ ಸ್ಪೂನ್ನಷ್ಟು ಅಥವಾ ಒಂದು ಸ್ಪೂನ್ನಷ್ಟು ತೆಂಗಿನ ಎಣ್ಣೆ ಹಾಕ್ಕೊಳ್ತಾ ಇದ್ದೇನೆ. ಇದೆಲ್ಲವನ್ನು ಹಾಕಿದ ಮೇಲೆ ಒಂದು ಸಲ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾನೊಂದು 10 ಮಿನಿಟ್ಸ್ ಹಾಗೆಯೇ ಬಿಡ್ತಾ ಇದ್ದೇನೆ. ತಕ್ಷಣ ಕೂಡ ರೊಟ್ಟಿ ಮಾಡ್ಕೊಳ್ಬೋದು. ಇದು ಕಪ್ಪ ರೊಟ್ಟಿ ಮಾಡುವ ಮಣ್ಣಿನ ತವ. ಇದು ಬಿಸಿಯಾಗಿದೆ. ಇದಕ್ಕೆ ನಾನು 2 ಸ್ಪೂನು ಹಿಟ್ಟನ್ನು ಹಾಕ್ತಾ ಇದ್ದೇನೆ. ಗ್ಯಾಸ್ ಫ್ಲೇಮ್ ಈಗ ಹೈಯಲ್ಲಿರಬೇಕು. ಮುಚ್ಚಳ ಮುಚ್ಚೋ ತನಕ ಗ್ಯಾಸ್ ಫ್ಲೇಮ್ ಹೈಯಲ್ಲೇ ಇರಲಿ. ಸ್ವಲ್ಪ ಕಣ್ಣು ಕಣ್ಣು ಬಿದ್ದ ತಕ್ಷಣ ಮುಚ್ಚಳ ಮುಚ್ಚಿ ಗ್ಯಾಸನ್ನು ಲೋ ಫ್ಲೇಮಲ್ಲಿಡಬೇಕು. ನಂತರ ಒಂದು 2 ನಿಮಿಷ ಬಿಟ್ಟು ಓಪನ್ ಮಾಡಿದಾಗ ರೊಟ್ಟಿ ಬೆಂದಿರ್ತದೆ. ಈ ತವಕ್ಕೆ ಯಾವುದೇ ಹ್ಯಾಂಡಲ್ ಇಲ್ಲದಿರೋದ್ರಿಂದ ದಪ್ಪನೆಯ ಬಟ್ಟೆಯಲ್ಲಿ ಈ ತವವನ್ನು ಹಿಡ್ಕೊಂಡು ರೊಟ್ಟಿಯ ಸೈಡನ್ನೆಲ್ಲ ಫಸ್ಟ್ ಎಬ್ಬಿಸ್ಕೋಬೇಕು. ಆವಾಗ ತುಂಬ ಈಸಿಯಾಗಿ ಬನ್ ಥರ ಇರುವಂತಹ ಪಾಲಕ್ ರೊಟ್ಟಿ ರೆಡಿ ಆಗ್ತದೆ. ನೋಡಿ, ತುಂಬ ಸಾಫ್ಟ್ ಆದ ರೊಟ್ಟಿ ಈಗ ರೆಡಿ ಆಯಿತು. ನಾನು ಇನ್ನೊಂದು ರೊಟ್ಟಿ ಮಾಡಿ ತೋರಿಸ್ತಾ ಇದ್ದೇನೆ. ಒಂದು ಸಲ ಸೌಟಿಂದ ತವವನ್ನು ಕ್ಲೀನ್ ಮಾಡಿ. ಇನ್ನು ಗ್ಯಾಸನ್ನು ಪುನಃ ಹೈ ಫ್ಲೇಮಲ್ಲಿಟ್ಟು 2 ಸೌಟು ಹಿಟ್ಟನ್ನು ಹಾಕಿ ಪುನಃ ಒಂದು ರೊಟ್ಟಿ ಮಾಡೋಣ. ಸ್ವಲ್ಪ ಕಣ್ಣು ಕಣ್ಣು ಬಿದ್ದ ಮೇಲೆ ಮುಚ್ಚಳ ಮುಚ್ಚಿ ಲೋ ಫ್ಲೇಮಲ್ಲಿಡಿ. ಈಗ ಎರಡನೇ ರೊಟ್ಟಿ ಕೂಡ ರೆಡಿಯಾಗಿದೆ. ತುಂಬ ಈಸಿಯಾಗಿ ತುಂಬ ಬೇಗನೆ ಆಗುವಂಥ recipe ಇದು.
ಬನ್ ಥರ ತುಂಬ ಸಾಫ್ಟಾದ ರೊಟ್ಟಿ ಇದು. ತಳಭಾಗ ಕೂಡ ಅಷ್ಟು ಕಪ್ಪಗಾಗೋದಿಲ್ಲ ಇದರಲ್ಲಿ. ಈ ಪಾಲಕ್ ಕಪ್ಪ ರೊಟ್ಟಿಯ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ನಮ್ಮ ನಿಮ್ಮ ಭೇಟಿ ಮುಂದಿನ ಹೊಸ ವಿಡಿಯೋದೊಂದಿಗೆ. Thank you, bye, take care.